ನಮಸ್ಕಾರ ರೈತ ಬಾಂಧವರೇ, ನಾನು ಅಂಕಿತಾ, AGRIPLEX INDIA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ಜೈವಿಕ ಶಿಲೀಂಧ್ರನಾಶಕಗಳು ಮತ್ತು ಕೀಟನಾಶಕಗಳ ಉಪಯೋಗಗಳ ಬಗ್ಗೆ ತಿಳ್ಕೊಳ್ಳೋಣ. ರೈತರು ತಮ್ಮ ಹೊಲದಲ್ಲಿ ಯಾವುದೇ ಬೆಳೆ ಬಿತ್ತಲಿ, ಅವು ಬಿತ್ತನೆಯಿಂದ ಕಟಾವಿನವರೆಗೂ ಯಾವುದೇ ಕೀಟ ಮತ್ತು ರೋಗ ಬರದಂತೆ ತಡೆಯಲು ಹಲವಾರು ರಾಸಾಯನಿಕಗಳನ್ನು ಬಳಸ್ತಿದ್ದಾರೆ. ಈ ರಾಸಾಯನಿಕಗಳನ್ನು ಬಳಸೋದ್ರಿಂದ ಮಣ್ಣಿನ ಫಲವತ್ತತೆ ಕಡಿಮೆಯಾಗೋದಷ್ಟೇ ಅಲ್ಲ, ಕೆಲವೊಂದು ವಿಷಕಾರಿ ಅಂಶಗಳು ಬೆಳೆದಂತಹ ತರಕಾರಿ ಮತ್ತು ಹಣ್ಣುಗಳಲ್ಲಿ ಸೇರುತ್ತವೆ. ಈ ವಿಷಕಾರಿ ಅಂಶಗಳನ್ನು ಕೊನೆಗೆ ಮನುಷ್ಯನೇ ತಿನ್ನುವುದರಿಂದ ಮನುಷ್ಯನ ದೇಹಕ್ಕೂ ಸಹ ಹಾನಿಯನ್ನು ಉಂಟು ಮಾಡುತ್ತದೆ. ಇದರಿಂದಾಗಿ ರಾಸಾಯನಿಕಗಳನ್ನು ಬಳಸುವುದರ ಜೊತೆ ಜೊತೆಗೆ ಜೈವಿಕ ಕೀಟನಾಶಕಗಳು ಮತ್ತು ಶಿಲೀಂಧ್ರನಾಶಕಗಳನ್ನು ಬಳಸಿ ಇಳುವರಿಯನ್ನು ಹೇಗೆ ಹೆಚ್ಚಿಸುವುದು, ಅದರ ಉಪಯೋಗಗಳೇನು ಅನ್ನೋದನ್ನು ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಜೈವಿಕ ಶಿಲೀಂಧ್ರನಾಶಕವಾದ ಟ್ರೈಕೋಡರ್ಮಾ, ಜೈವಿಕ ದುಂಡಾಣುನಾಶಕವಾದ ಸೂಡೋಮೊನಾಸ್, ಹಾಗೆ ಜೈವಿಕ ಕೀಟನಾಶಕವಾದ ಮೆಟಾರೈಸಿಯಂ ಅನಿಸೋಪೋಲೆ ಹಾಗೂ ರಸ ಹೀರುವ ಕೀಟಗಳಿಗಾಗಿ ಬೆವೇರಿಯಾ ಬ್ಯಾಸಿಯಾನ ಹಾಗೂ ವರ್ಟಿಸಿಲಿಯಂ ಲೆಕಾನಿ ಎನ್ನುವ ಜೈವಿಕ ಕೀಟನಾಶಕಗಳನ್ನು ಬಳಸಬಹುದು. ಈ ಜೈವಿಕ ಕೀಟನಾಶಕ ಹಾಗೂ ಶಿಲೀಂಧ್ರನಾಶಕಗಳ ಉಪಯೋಗಗಳೇನೆಂದರೆ, ಇವು ತಮ್ಮ ಯಾವುದೇ ಉಳಿವು ಅಥವಾ ಅವಶೇಷಗಳನ್ನು ಮಣ್ಣಿನಲ್ಲಿ ಇರಿಸುವುದಿಲ್ಲ, ಮಣ್ಣಿಗೆ ಹಾನಿಕಾರಕವಲ್ಲ, ಬೇರುಗಳಿಗೆ ರಸಗೊಬ್ಬರವನ್ನು ಹೀರಲು ಉಪಯೋಗಕಾರಿಯಾಗಿರುತ್ತವೆ ಮತ್ತು ಇವು ಯಾವುದೇ ರೀತಿಯ ರೋಗ ಹಾಗೂ ಕೀಟಗಳನ್ನು ಬರದಂತೆ ತಡೆಯುತ್ತವೆ, ಬೇರಿಗೆ ವಜ್ರ ಕವಚದಂತೆ ಇರುತ್ತವೆ ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಈ ಜೈವಿಕ ಶಿಲೀಂಧ್ರನಾಶಕಗಳು ಅಥವಾ ಕೀಟನಾಶಕಗಳನ್ನು ಹೇಗೆ ಬಳಕೆ ಮಾಡಬೇಕು ಅಂದರೆ, ನೀವು ಬೀಜೋಪಚಾರ ಮಾಡೋದಾದರೆ ಒಂದು ಕೆ ಜಿ ಬೀಜಕ್ಕೆ ಹತ್ತು ಗ್ರಾಂ ಬಳಸಬೇಕು. ನೀವೇನಾದರೂ ಮಣ್ಣಿಗೆ ಸೇರಿಸೋದಾದರೆ ನೂರರಿಂದ ನೂರೈವತ್ತು ಕೆ ಜಿ ಕೊಟ್ಟಿಗೆ ಗೊಬ್ಬರಕ್ಕೆ ಮೂರರಿಂದ ನಾಲ್ಕು ಕೆ ಜಿ ಸೇರಿಸಬೇಕು. ನೀವೇನಾದರೂ ಸಿಂಪರಣೆ ಮಾಡೋದಾದರೆ ಎರಡರಿಂದ ಮೂರು ಎಮ್ ಎಲ್ ಅನ್ನು ಒಂದು ಲೀಟರ್ ನೀರಿಗೆ ಸೇರಿಸಬೇಕು. ಟ್ರೈಕೋಡರ್ಮಾ ಕಂಟೆಂಟ್ ಇರುವಂತಹ ಮಲ್ಟಿಪ್ಲೆಕ್ಸ್ ನಿಸರ್ಗ ಹಾಗೂ ಅನ್ಶುಲ್ ಟ್ರೈಕೋಮ್ಯಾಕ್ಸ್ ಮೂರು ಗ್ರಾಂ ಪ್ರತಿ ಲೀಟರ್ ನೀರಿಗೆ ಬಳಸಬೇಕು. ಅದೇ ರೀತಿ ಸೂಡೋಮೊನಾಸ್ ಕಂಟೆಂಟ್ ಇರುವಂತಹ ಅನ್ಶುಲ್ ಸೂಡೋಮ್ಯಾಕ್ಸ್ ಅಥವಾ ಮಲ್ಟಿಪ್ಲೆಕ್ಸ್ ಸ್ಪರ್ಶ ಇದನ್ನು ಸಹ ಮೂರು ಗ್ರಾಂ ಪ್ರತಿ ಲೀಟರ್ ನೀರಿಗೆ ಬಳಸಬೇಕು. ಅದೇ ರೀತಿ ಮೆಟಾರೈಸಿಯಂ ಅನಿಸೋಪೋಲೆ ಕಂಟೆಂಟ್ ಇರುವಂತಹ ಮಲ್ಟಿಪ್ಲೆಕ್ಸ್ ಮೆಟಾರೈಸಿಯಂ ಇದನ್ನು ಎರಡರಿಂದ ಮೂರು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಬಳಸಬೇಕು. ಅದೇ ರೀತಿ ಬೆವೇರಿಯಾ ಬ್ಯಾಸಿಯಾನ ಹೊಂದಿರುವಂತಹ ಮಲ್ಟಿಪ್ಲೆಕ್ಸ್ ಬಾಬಾ ಇದನ್ನು ಎರಡರಿಂದ ಮೂರು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಬಳಸಬೇಕು. ಮಲ್ಟಿಪ್ಲೆಕ್ಸ್ ವರ್ಷ ವರ್ಟಿಸಿಲಿಯಂ ಲೆಕಾನಿ ಹೊಂದಿರುತ್ತದೆ, ಇದನ್ನು ಎರಡರಿಂದ ಮೂರು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಬಳಸಬೇಕು. ಈ ವಿಡಿಯೋದಲ್ಲಿ ಮೆನ್ಷನ್ ಮಾಡಿರೋ ಎಲ್ಲ ಪ್ರಾಡಕ್ಟ್ ಸಹ ನಮ್ಮ ಅಗ್ರಿಪ್ಲೆಕ್ಸ್ ವೆಬ್ಸೈಟಲ್ಲಿ ಸಿಗುತ್ತೆ, ಈ ಕೂಡಲೇ ಸಂಪರ್ಕಿಸಿ. ಹಾಗೂ ಇದೇ ರೀತಿ ಕೃಷಿಗೆ ಸಂಬಂಧಿತ ಹೆಚ್ಚಿನ ವಿಡಿಯೋಸ್ ನೋಡಬೇಕು ಅಂದರೆ ಈ ಕೂಡಲೇ ನಮ್ಮ AGRIPLEX INDIA ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಹಾಗೂ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ.